ಯಾಕ ಹೋಗುದಿಲ್ಲ?
ತಿಂಗಳ ನಮ್ಮ ಅವ್ವಾಗ ಎರಡ್ ಸಾವಿರ ರೂಪಾಯಿ ಬರ್ತಾವು, ಒಂದ್ ನೂರ್ ರೂಪಾಯಿ ಕೊಡ್ತಿ ಅನ್ನತ್ತ ನೀವು ಕೇಳಾಕ ಬರಬೇಕ ಒಳಗ.
ಹೌದು.
ಹೌದಿಲ್ಲ? ನೀವ್ ಬರ್ಲಾರ್ದ ನಿಮಗ್ ಕೆಲಸ ಇಲ್ಲ.
ಅದಕ್ಕಲ್ಲೇ ಅದಕ್ಕ ನಿಮ್ಮ ಅಪ್ಪ ಸಿದ್ದರಾಮಯ್ಯ ನಮ್ಮ ಅವ್ವ ಒಳಗೆ ಎರಡ್ ಸಾವಿರ ಫ್ರೀ ಮಾಡ್ಯಾನ. ಯಾಕೆ ಮಾಡ್ಯಾನ? ಹೆಚ್ಚ ದೇವತೆ ಮಾಡ್ಯಾನ.
ನಿಮಗ್ ಮಾಡ್ಬೇಕಾಗಿತ್ ನೋಡು, ನೀ ಎರಡ್ ಸಾವಿರ ಹೆಣ್ಮಕ್ಳಿಗೆ ಯಾಕೆ ಮಾಡಿದ್ರ ಅವರು?
ಮಾಡ್ಬೇಕಾಯ್ತು. ನಿಮ್ಮ ಅಪ್ಪ ಒಳಗ್ ಕಡೆಗೆ ಒಂದ್ ನೈಂಟಿ ಫ್ರೀ ಮಾಡ್ಬೇಕಾಯ್ತು, ಸಿದ್ದರಾಮಯ್ಯ ಯಾಕೆ ಮಾಡಿಲ್ಲ?
ಜ್ಞಾನ ದಾಗಾಣಿ ಮಾರವಿಗೆ ಬೀಳಬ್ಯಾಡೋ ಅನುಭವ ಹಾಡೋದು ಕಲಿ ಬಲ್ಲೋಂಗ ಕೊಡತಾರ ಪುಂಡು ಬಾಳ ಬ್ಯಾಲಿ. ನಾನೇ ಆಡವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನ್ಯಾಲೆ. ಆ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನ್ಯಾಲೆ.
ಗಾಲಿ ಬಲ್ಲವರು ಕೊಡುತ್ತಾರೋ ತಮ್ಮ ಬಾಳ ಮ್ಯಾಲೆ. ನಾನಿಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನ್ಯಾಲಿ. ಆ ನಾನಿಂದವರೆಲ್ಲ ಬಾಳ ಮಂದಿ ಹೋಗ್ಯಾರು, ಸಿಗಲಿಲ್ಲ ಜ್ಞಾನದ ಮ್ಯಾಲಿ.
ಶರಣರ ಪಾದಗಳ ವರ್ಣಿಸಿ ಹಾಡು ಕರುಣೆ ಇಟ್ಟು
ಕಣ್ಣಲ್ಲಿ
ಗರವಿಲೆ
ಮಾಡಬೇಡ ಗಾಲಿ ಬೇಲೆ.
ಶಾನೆತನದಿಂದ ಏನ್ ಮಾಡ್ಬೇಕು?
ಶಾಸ್ತ್ರಕ
ಶಾಸ್ತ್ರಕ್ಕ ಹಚ್ಚಿ ಹಾಡು ಹುಟ್ಟಿತದ ಜ್ಞಾನದ
ಸಾಲೆ. ಆ
ಶಾನೆತನದಿಂದ ಶಾಸ್ತ್ರಕ್ಕ ಹಚ್ಚಿ ಹಾಡು ಹುಟ್ಟಿತದ ಜ್ಞಾನದ ಸಾಲೆ.
ಅಜ್ಞಾನದ ಗಾಲಿ ಮರವಿಗೆ ಬೀಳಬೇಡ, ಅನುಭವ ಆಡೋದು ಕಲಿ. ಬಲ್ಲವರು ಕೊಡುತ್ತಾರೋ ತಮ್ಮ ನಿನಗ ಗಾಲಿ.
ಆನೆಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನ್ಯಾಲಿ.
ಓಮ ನಮಃ ಶಿವಾಯ.
ಶಿವಾಯಂದ.
ಬೀರಣ್ಣ,
ಹೌದಾ? ನೋಡಿಲ್ಲ ಅಪ್ಪಗಳ ಹವಾ
ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತ ಬೀರವನ್ನ ಒಂದು ಕಡೆ ಒಂದು ಮಾತು ಹಿಂಗ ನೆನಪಿ ಬರ್ತಿತ್ತಲ್ಲ,
ತಿಳಿಸುತ್ತ ಹಾ ಏನ್ ಬರ್ತದ್ರಿ ಇವ ಮಾತಾ
ಘರ್ ತೋಡೋ ಮಸೀದಿ ತೋಡೋ ಲೇಕಿನ್ ಕಿಸ್ಕಾ ದಿಲ್ ಮತ್ ತೋಡೋ ಖುದಾ ಕಿ ಮಂದಿರ್ ಹೈ ಅಂತ ಹೇಳ್ಯಾರ.
ಬಯಾರ ಹಿಂಗಂದ್ರ ತಿಳಿಲಿಲ್ಲ ನಮಗೆ.
ಏನು
ಇದು ಪಕ್ಕಾ ಕರ್ನಾಟಕ ಐತಿ, ಕನ್ನಡದಾಗ ಹೇಳ್ರಿ.
ಇದು ನಿನಗ ತಿಳಿಲಿಲ್ಲ.
ಹೌದು.
ಬೀರುವಣ್ಣ, ಒಂದು ಮನೆ ಮುರಿ ಕಟ್ಟಾಕ ಬರ್ತೈತಿ, ಒಂದು ಮಠ ಮುರಿ ಕಟ್ಟಾಕ ಬರ್ತೈತಿ, ಒಂದು ಮಸೂತಿ ಮುರಿ ಕಟ್ಟಾಕ ಬರ್ತೈತಿ.
ಹೌದವ ಹೌದು.
ಜೇರ್ ಕೊಡ್ತ ಒಂದು ಸಲ ಮನುಷ್ಯನ ಮನಸ್ಸು ಮುರಿತಪ್ಪ ಅಂತಂದ್ರ
ಹಾ ಏನ್ ಮಾಡ್ಲಾ ಬರುದಿಲ್ಲ ಬೈ.
ಕಟ್ಟಾಕ ಬರಂಗಿಲ್ಲ ಅಂತ ಹೇಳ್ಯಾರ.
ಹೌದು, ಏನು ಪುಣ್ಯ ಕಾಣಲ್ಲ ಅಪ್ಪಗಳ ಹವಾ ನೋಡಿದ್ರು. ಹಾ ಪಾರ್ಟಿ ಹಿಡ್ದಾರ ಕರೆ ಅಪ್ಪಗಳದು ಕೆಲಸ ಆಗೋಲ್ದು ಅಪ್ಪಗಳದು.
ಅದಕ್ಕ ಇರ್ಲಿ ಬೀರನ ವ್ಯವಹಾರ ಹೆಂಗ ಆಗತೈತಿ ಗೊತ್ತೇನ ಅವ್ರದ್ದು?
ಹೋರಿ ಏನ್ ಅಲ್ಲಾಕತ್ತದ್ರಿ?
ಹೇಳೋದು ಪುರಾಣ, ತಿನ್ನೋದು ಬದ್ನಿಕಾಯಿ ಆಗಾಕತೈತಿ ನಮ್ ಪುಂಡೋನ.
ಹಾ ಹಾ ಹೇಳೋದು ಪುರಾಣ, ತಿನ್ನುದು ಬತ್ತಿಕೈ.
ಆ ಹೇಳ್ತಾರ ಅವ್ರ ಒಂದ್ ಮಾತ, ಏ ನಮ್ಮ ಅಪ್ಪನ ಹೆಚ್ಚ, ನಮ್ಮ ಅಪ್ಪನ ಹೆಚ್ಚ, ನಮ್ ನಿಮ್ಮವ್ವ ನಮಗ ಏನು ಸಂಬಂಧ ಇಲ್ಲ ಅಂತಂದ್ರ ಅವ್ರು.
ಏನ್ ಹೇಳಿದ್ರ?
ಆ ಒಂದ್ ಎರಡ್ ಮೂರ್ ಸಲ ನಮ್ ಮುತ್ಯಾಗ ರೊಕ್ಕ ಹಾಕಾಕ ಬರನ ಏನಂದ್ರ ಅವ್ರು,
ಹೌದವ ಹೌದು. ಏನಂದ್ರು ಮುತ್ತೆಗಳಿಗೆ?
ಏ ನಮ್ ಮುತ್ಯಾಗ ನಮ್ಮ ಆಯ್ ಕನಸಿನ್ಯಾಗ ಬಂದಿರ್ಬೇಕು, ಅದಕ್ಕ ಹಂಗ ಮಾಡತ್ತಾಳ ಆಕಿ.
ಹಾ ಕಾಲ
ಯಾಕ ಅಲ್ಲಿ ಯಾಕ ಬಂದಳ ಆಯಿ? ನಿಮ್ ಮುತ್ಯ ಬರ್ಬೇಕಾಗಿತ್ತಲ್ಲ ಅಲ್ಲಿ.
ಅಲ್ಯಾಕ ಅಲ್ಯಾಕ ಬಂದ್ರು? ಅವ್ರ ಅಪ್ಪ ಬರ್ಬೇಕಾಯ್ತಲ್ಲ ಅವ್ರ ಕನಸನ. ನಮ್ಮ ಆಯಿ ಯಾಕೆ ಬಂದ್ರು?
ನಮ್ಮ ಆಯಿ ಯಾಕ ಬಂದಳ ಅಲ್ಲಿ?
ಏ ನಮ್ಮ ಆಯಿ ಹೆಚ್ಚದಳ ಅದಕ್ಕೆ ಬಂದಾಳ.
ಯಾಕ ಹೆಣ್ಮಕ್ಳದಟ್ಟ ಪವರ್ ಐತಿ.
ಬಾಯವ್ರ ಇವರು ಓಣ್ಯಾಗ ಸರ್ದಾರ, ಮನ್ಯಾಗ ಪಿಂಜಾರ ಇವ್ರು.
ನೀವು ಏನೇ ಇದ್ರು ಓನ್ಯಾಗ ಅಟ್ಟೆ ಸರ್ದಾರ್, ನೀವು ಮನ್ಯಾಗ ಮತ್ತೆ ನಮ್ಮ ಅವ್ವಂತೆಕ್ ಡೊಗ್ಗಬೇಕ.
ಏ ಹೋಗ್ಬೇಕಲ್ಲ ಹಂಗ್ಯಾಕ ಯಾಕ ಹೋಗುದು ತಡ.
ಯಾಕ ತಿಂಗಳ ನಮ್ಮ ಅವ್ವಾಗ ಎರಡ್ ಸಾವಿರ ರೂಪಾಯಿ ಬರ್ತಾವು, ಒಂದ್ ನೂರ್ ರೂಪಾಯಿ ಕೊಡ್ತಿ ಅನ್ನತ್ತ ನೀವು ಕೇಳಾಕ ಬರಬೇಕ ಒಳಗ.
ಹೌದು, ಅದಕ್ಕಲ್ಲೇ
ಹೌದಿಲ್ಲ? ನೀವ್ ಬರ್ಲಾರ್ದ ನಿಮಗ್ ಕೆಲಸ ಇಲ್ಲ.
ಅದಕ್ಕ ನಿಮ್ಮ ಅಪ್ಪ ಸಿದ್ದರಾಮಯ್ಯ ನಮ್ಮ ಅವ್ವಗಳಿಗೆ ಎರಡ್ ಸಾವಿರ ಫ್ರೀ ಮಾಡ್ಯಾನ. ಯಾಕೆ ಮಾಡ್ಯಾನ? ಹೆಚ್ಚ ದೇವತೆ ಮಾಡ್ಯಾನ.
ನಿಮಗ್ ಮಾಡ್ಬೇಕಾಗಿತ್ ನೋಡು, ನೀ ಎರಡ್ ಸಾವಿರ ಹೆಣ್ಮಕ್ಳಿಗೆ ಯಾಕೆ ಮಾಡಿದ್ರ ಅವರು?
ಮಾಡ್ಬೇಕಾಯ್ತು. ನಿಮ್ಮ ಅಪ್ಪಗಳ ಕಡೆಗೆ ಒಂದ್ ನೈಂಟಿ ಫ್ರೀ ಮಾಡ್ಬೇಕಾಯ್ತು. ಸಿದ್ದರಾಮಯ್ಯ ಯಾಕೆ ಮಾಡಿಲ್ಲ? ಯಾಕ್ರಿ? ಐದ್ ವರ್ಷ ಅಳಿಗೆ ಅಳಿಗೇರ್ಸಕ್ ನೋಡು ನಮ್ಮ ಅಪ್ಪಂದು.
ಯಾಕ ಹೆಣ್ಮಕ್ಳ ಕೀಳಾಗಿ ನೋಡ್ಬೇಡ್ರಿ. ಹೆಣ್ಮಕ್ಳಂದ್ರ ಜಗತ್ತಿನೊಳಗ ಹೆಣ್ಣಿಗೆ ಜಗದ ಕಣ್ಣು ಅಂತ ಹೇಳ್ಯಾರ.
ಹೌದು
ಹೆಣ್ಣು ಮಾಯಿ ಗಂಡು ನಾಯಿ ಅಂತ ಹೇಳ್ಯಾರ ಮಾಸ್ತರ್.
ಹೌದೇ ಹೌದು. ಕರಿ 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 ನಾಯಿ, ಗಂಡ ನಾಯಿ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ ಬೀರೋನ.